ಸತ್ಯ ಪನೊಡು ಆ ಟೈಮುಡು ಯಾನ್ ಸತ್ಯ ಬುಲ್ತುದೆ ಯಾನ್.
ಆ ಅವಕಾಶ ಬತ್ತಿನ ಖುಷಿ
ಆ ಅವಕಾಶ ಬತ್ತಿನ ಖುಷಿ ಯಾನ್ ಬುಲ್ತದೆ ಒಂಜಿ ಅಮ್ಮನ ಪಾತ್ರ ತಿಕ್ಕಣತ ಪಾತ್ರ ಮಲ್ಲನೇ ಇಲ್ಲ ನಂದತ್ತ. ಬಟ್ ರೂಪೇಶ್ ಸರ್ ನೊಟ್ಟಿಗೆ ಅಮ್ಮನ ಪಾತ್ರ ಅಂದ ಪಂಡಿ ಬಕ್ಕಾರ್ನ ಅಮ್ಮನ ಒಂಜಿ ನಮ್ಮ ತೂಕ ಒಪ್ಪುಂಡು ಒಂದು ಮಸ್ತ್ ಮಸ್ತ್ ಖುಷಿ ಆಂಡ್.
ಐಕೊಂಜಿ ತೂಕ ಉಪ್ಪುಂಡೆ ಪನ್ಪುನೆ.
ಏತ್ ಮಾತ ಪಂಡ ಕೋಡೆ ಅನ್ ಒಂಜಿ ಇಲ್ಲೋ ಕೆಲ್ಗೆ ಪೋದಿತ್ತೆ ಅವ್ಲು ಇಂಚನೆ ಜಸ್ಟ್ ಪಾತೆರ್ನಾಗ ಎನ್ನ ಚಿಕ್ಕಮ್ಮ ಆರ್ನ ಮಗಲ ಅಲ್ಪ ದುಬೈಡ್ ಒಪ್ಪುನ್ ಮಗಲ್ ಮಗಲ ಅಣ್ಣನೇ ರಚ್ಚು ಬಕ್ಕ ಅನಿಲನ್ ಏನ್ ಜಸ್ಟ್ ಚಿಕ್ಕಡ ಪಂಡ ಚಿಕ್ಕ ಫೋರ್ಟೀನ್ತ್ಗೆ ಮೂವಿ ಬರೋದುಂಡು ಆ ರಪಕ್ಕ ಏ ಜೈ ಬರೋದುಲ್ಲೇರು ದಾದ ಕೆಂಡೆ ಏ ರಚ್ಚು ನಕುಲ್ ತೂತೇರಲ್ಪ ಅನಿಲ್ ತೂತೆ ಅಕಲ ಸ್ಟೇಟಸ್ ಮಾತ ಅವೇ ನೆಕ್ಸ್ಟ್ ವೀಕ್ ಮೂಲ್ ಬರೋದುಲ್ಲೇರು ಕುಡರ ತುಯೇರುಂಡೊಂದು ಪಂಡ ಆ ನಮ್ನೆ ಪ್ರಚಾರ ನೆತ್ತ
ಹ್ಮ್ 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 ಖಂಡಿತ ಖಂಡಿತ. ఒక Roopesh Shetty ಪಂಡ ಪ್ರಚಾರ ಅಂದೆ ಲೆಕ್ಕ.
ಪ್ರಚಾರದ ಮಾತಾ ಖುಷಿತ ನೆನಪುದ ವಿಷಯನೇ.
ಹ್ಮ್
ಬಟ್ ಒಂಜಿ ದಾದ ಪಂಡ ಆರ್ಟಿಸ್ಟ್ ನಕುಲು ಏತ್ ಇನ್ವಾಲ್ವ್ ಆದ್ ಉಪ್ಪೇರ್ ಪನ್ಪುನೆಕ್ ಜಯಶೀಲ ಅಮ್ಮನ ಒಂಜಿ ಪಾತ್ರ ಎಂಕಲಲ ಐಟ್ ಒಂಜಿ ಒಂಜಿ ಎಲ್ಲೆ ಪೆಟ್ಟು ಮಾತಾನಾಗ ರೌಡಿ ನಕುಲು ಮಾತ ಬತ್ತದಾರೆಗ್ ಒಂಜಿ ಹಾಕೊಂದು ಉಪ್ಪುವೆರ್ ಸೀನಡ್ ನುಕ್ಕುದು ಮಾತ ಪತ್ತದು.
ಹ್ಮ್ ಹ್ಮ್
ಆರ್ ಅಮ್ಮ ಏತ್ ಇನ್ವಾಲ್ವ್ ಆದಿತ್ತೇರು ಪಂಡ ಅವು ಸೀನ್ ಆದ್ ಕಟ್ಟಂದು ಪಂತೇರು ಬಟ್ ಆರ್ ಕುಡಲ ಇನ್ವಾಲ್ವ್ ಆದ್ ಆಕ್ಟ್ ಮಂತೊಂದಿತ್ತೇರು ಪಂಡ ಅಂಚ ಇತ್ತನಲ್ಪ ಅವು ಎಂಕ್ ಏಪಲ ನೆನಪೊರಿಯುನ ಕಲಾವಿದೆ ಏತ್ ಐಟ್ ಇನ್ವಾಲ್ವ್ ಆಪೆ ಪಂಡದು. ಅರೆಡ ಮಾತೆರ್ಲ ಆಣ ಆಣಂದು ಪಂಡಲ ಆರ್ ಹಾಕೊಂದಿಜ್ಜೆರ್ ಅಮ್ಮ ಆರ್ ಕುಡಲ ಆಕ್ಟ್ ಮಂತೊಂದುಲ್ಲೇರು. ಎಂಕುಲು ಎಂಚಿನ ಎನ್ನುದುಪ್ಪನ ದುಂಬು ಏತ್ ಮಾತ ಮೂವಿ ರೂಪೇಶ್ ಸರ್ನ ಬೈದನ ಐತ ಒಂಜಿ ನೂದು ಪಟ್ಟು ಜಾಸ್ತಿ ಇಂದು ಪನೊಲಿ ಅನ್ ತೂಕ ಜಾಸ್ತಿ ಉಂಡು ಒಂದು ಪನೊಲಿ.
ಹ್ಮ್ ಆ ತೂಕ ಜಾಸ್ತಿ ಉಂಡು. Bombat Cinema ತೂಪಿನ ಅಂಚಿನ ಮಾತಾ ತುಳು ಪ್ರೇಕ್ಷಕರ್ಲ ನಮಸ್ಕಾರ. ಯಾನು Suraj Mangaluru. ಇನ್ನು ವಿಶೇಷವಾದ ನಮ್ಮ ಮಾತೆರ್ನಲ್ಲ ಮೋಕೆದ ಶೋಭಾ ಮೇಡಮ್ ನಮ್ಮೊಟ್ಟಿಗುಲ್ಲೇರು, Shobha Shetty. ಇತ್ತ ಮೋಟ ನಮ್ಮರೆ ನಕ್ಕ ಅಂದ್ ಪನೋ ಅಂತ ಈ ಸಿನಿಮಾದ ಟ್ರೈಲರ್ ಬತ್ತಿ ಹಿಡ್ದೋಕ ಅಮ್ಮ ಅಂದ್ ಬರೋಡು
ಅಮ್ಮ
ಹೆಚ್ಚಿನ ಇಂಟ್ರೊಡಕ್ಷನ್ ಅಕ್ಕ ಹೋದ ಶೋಭಕ್ಕೆ ಎಂಚೊಲ್ಲರ್?
ಇಂಟ್ರೊಡಕ್ಷನ್. ನಮಸ್ತೆ, ಯಾನ್ ಸೌಕಿ ಈರೆಂಚೊಲ್ಲರು
ನಮಸ್ತೆ. ಯಾನ್ ಸೌಖ್ಯಕ್ಕೆ ತೆಲಿಕೆದ ಮುಖಾಂತರನೇ ನಮ್ಮ ಇನ್ನಿತ ಸಂದರ್ಶನ ಶುರುವಾಂಡ್.
ಶುರು ಅಂಡ್
ಎಂಚ ಒಂದುಂಡು ಒಂಜಿ ವಿಭಿನ್ನ ರೀತಿದ ಪ್ರಚಾರ ಇನಿ ಒಂಜೇ ಜಾಗೆಡ್ ಪೂರಾ ಚಾನಲ್ ಅಗ್ಲೆನ್ ಲೆಪುಡದು ಇಜ್ಜಿನ ನಿಕುಲು ಪ್ರತಿ ಕಡೆಗ್ಲ ಟೈಮ್ ಕೊರ್ದು ಬರೋಡು, ಆ ಟೈಮ್ಗೆ ಮ್ಯಾಚ್ ಆಪುಜಿ.
ಅಂದ್ ಒಂಜೇ ಜಾಗೆಡ್ ಒಂಜಾತ್ ಬರಡು ಬರಡು.
ಎಂಚ ಒಂದುಂಡು ಫೀಲ್ ಒಂಜಿ ಕನ್ನಡದಲ್ಲಕ?
ಆ ಖುಷಿ ಖುಷಿ ಆವೊಂದುಂಡು ದಾದ ಪಂಡ ಎನ್ನ ಎಕ್ಸ್ಪೆಕ್ಟೇಷನ್ ಇಂಚ ಇಜ್ಜಾಂಡ್ ಎಂಕಿಂಚ ಬಲೆ ಇಂದ್ ಪನ್ನಾಗ ಯಾನ್ ಎನ್ಯಾ ಒಂಜಿ ಐನ್ ಪತ್ತು ನಿಮಿಷ ಮಲ್ತದ್ ಕಡಪುಡುವೆರಂದು.
ಹ್ಮ್
ಬಟ್ ಮೂಲ್ ತೂನಾಗ ಮಾತಾ ಚಾನೆಲ್ ದಕ್ಕುಲು ಮಾತಾ ನೆತ್ತಕ್ಲು ಪನ್ನಾಗ ಒಂಥರ ಖುಷಿ ಆವೊಂದುಂಡು.
ಎಸ್, ಈರ್ ಲಾಸ್ಟ್ ಟೈಮ್ ನಮ್ಮ ಈರ್ನ ಇಲ್ಲಡ್ ಸಂದರ್ಶನ ಮನ್ಪುನಾಗ ಈರ್ ಒಂಜಿ ಪಂಡರ್ ಒಂಜಿ ಕಲಾವಿದೆ ಅದು ಎಡ್ಡೆಡ್ಡೆ ಪ್ರಾಜೆಕ್ಟ್ ಎಡ್ಡೆಡ್ಡೆ ವ್ಯಕ್ತಿನಕಲ್ನೊಟ್ಟಿಗೆ ಸಿನಿಮಾಗ ಅವಕಾಶ ತಿಕ್ಕುನಂಚಿನ ಬಾರಿ ಒಂಜಿ ಸೌಭಾಗ್ಯ.
ಹ್ಮ್
ಅಂಚಿನ ತಿಕ್ಕಂಡ ಎಂಗ್ಲೆ ಕಲಾವಿದರಿಗೆ ಒಂಜಿ ಮನಸ್ಸಿಗೆ ಬಾರಿ ಖುಷಿ ಆಪುಂಡು.
ಎಸ್ ಪಂತೆ ಪಂತೆ
ಒಂಜಿ ಯಶಸ್ವಿ ತಂಡ ರೂಪೇಶ್ ಶೆಟ್ಟರ್ನಕನ ಅಂಚಿನ ನೆಟ್ಟಿರೆಗ್ ಅವಕಾಶ ತಿಕ್ಕಿನ ಅಂಚಿನ ಏತು ಖುಷಿ?
ಹ್ಮ್ ಹಂಡ್ರೆಡ್ ಪರ್ಸೆಂಟ್ ಅವು ಒಂಜಿ ಇಂಟರ್ವ್ಯೂ ಆಯ್ ಬೊಕ್ಕನೆ ಎಂಕ್ ಈ ಅವಕಾಶ ತಿಕ್ಕಿದ್ದೀನಿ. ಸಡನ್ ಅದು ಯಾನ್ ಎನ್ನು ದಿನೇಜ್ ಎಂಕ್ ಈತು ಮಲ್ಲ ಟೀಮ್ ದೊಟ್ಟಿಗೆ ಯಾನ್ಲ ಒಂಜಿ ಆ ಪಾರ್ಟ್ ಆದುಪ್ಪೆ ಆ ತಂಡದ ಅಂದ್ ಸಡನ್ ಅದು ಫೋನ್ ಬರ್ತನೆ ಎಂಕ್. ಯಾನ್ ಎನ್ನ ಫ್ರೆಂಡ್ಸ್ ನಕ್ಲೊಟ್ಟಿಗೆ ಐಡಿಯಲ್ ಇತ್ತ ಸಡನ್ ಫೋನು Roopesh Shetty ಎಂಕ್ ಹೊರ ಡೌಟು ದಯಪಂಡ ಎಂಡ ಸೇವ್ ಇಜ್ಜಿ ನಂಬರ್ ಬಟ್ I true caller Roopesh ಶೆಟ್ಟಿಂದ ಬತ್ತನು. ದಾದೆ ಸರ್ ಒಂಜಿ ಮೂವಿ ಉಂಡು ಮನ್ಪರ ಸತ್ಯ ಪನೊಡು ಯಾನ್ ಒಂಜಿ ವೇಳೆ ಇಲ್ಲಡ್ ಮೀನ್ ಇತ್ತದ ಇಂಚಿನ ಮಂತದನ ಗೊತ್ತುಜ್ಜಿ. ಬಟ್ ಐಡಿಯಲ್ ಇತ್ತೆ ಸೊ ಅಲ್ಪ ದಾದ ಪನ್ಯರ ಆಪುಜಿ. ಎನ್ ಮಕ್ಕಳ ಎನ್ನ ಫ್ರೆಂಡ್ ಸುಜಾತ ಬಕ್ಕ ಸುನೀತಕ್ಕ ಇತ್ತೆರ್, ಅಕ್ಕಳ ಪಂಡೆ ಇಂಚ ಮೂವಿದ ಅಂದ್. ಅಕ್ಲೆ ಖುಷಿ ಆಂಡ್. ಮಸ್ತ್ ಐಡ್ದ ಒಂಜಿ ಪಾತ್ರ ಉಂಡು. ಯಾನ್ ಎನ್ನೆ ಒಂಜಿ ಎಲ್ಲಿ ಅದನ್ನ ಪಾತ್ರ ಮಿನಿ ಕೊರುವೆರ್ ನೀರೇ ಗೊತ್ತುಂಡು ದಾಯೆ ಪಂಡ ಅಂಚ ಅನುಭವ ಸುಮಾರು ಆತನೆ ಎಂಕ್ ಅಂಚ ಅಂದ್.
ಹ್ಮ್ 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 ಹ್ಮ್
ಬಟ್ ಅಡೆ ಬೊಕ್ಕ ಪೋಯ್ ಬೊಕ್ಕನೆ ಗೊತ್ತು ಅಮ್ಮನ ಪಾತ್ರ ಯಾನಂದು. ಆ ಸತ್ಯ ಪನೊಡು ಆ ಟೈಮುಡು ಯಾನ್ ಸತ್ಯ ಬುಲ್ತುದೆ ಯಾನ್.
ಆ ಅವಕಾಶ ಬತ್ತಿನ ಖುಷಿ
ಆ ಅವಕಾಶ ಬತ್ತಿನ ಖುಷಿ ಯಾನ್ ಬುಲ್ತದೆ ಒಂಜಿ ಅಮ್ಮನ ಪಾತ್ರ ತಿಕ್ಕಣತ ಅಂದ್. ಪಾತ್ರ ಮಲ್ಲನೇ ಇಲ್ಲ ನಂದತ್ತ, ಬಟ್ ರೂಪೇಶ್ ಸರ್ ನೊಟ್ಟಿಗೆ ಅಮ್ಮನ ಪಾತ್ರ ಅಂದ್ ಪಂಡಿ ಬಕ್ಕರ್ನ ಅಮ್ಮನ ಒಂಜಿ ನಮ್ಮ ತೂಕ ಒಪ್ಪುಂಡು ಒಂದು ಮಸ್ತ್ ಮಸ್ತ್ ಖುಷಿ ಆಂಡ್.
ಐಕೊಂಜಿ ತೂಕ ಉಪ್ಪುಂಡೆ ಪನ್ಪುನ.
ಯಾನ್ ಏಪಲ ರೂಪೇಶ್ ಸರ್ಗೆ ಒಂಥರ ಅಬಾರಿ ಆದುಪ್ಪು ಯಾನ್, ಮಸ್ತ್ ಖುಷಿ ಆತನ.
ಇತ್ತೆ ಈ ಸಿನಿಮಾದ ಪುದರಕ ಜೈ ಎಂದು ಪಂಡಿನ ತಕ್ಷಣ ಆ ಟೈಟಲ್ಗೆ ಎನ್ನ ತಕ್ಷಣ ಇರ್ನ ಉಲಯ ಐನ ಫೀಲ್ ದಾದ ದಾದ ಎನ್ನಿಯರ್ ಟೈಟಲ್ ಜೈ ಪಂಡ ದಾದ ಉಪ್ಪುಂಡು.
ಇತ್ತೆ ಸತ್ಯ ಇತ್ತಲೇ ಆನ್ ಕನ್ಫ್ಯೂಷನ್.
ಹಾ
ನಮ್ಮೈತೆ ಜೈಕಾರ ಮಾತ ಒಯ್ಕ್ ಪಾಡುವ ರಾಜಕೀಯದ ನೆತ್ತ ಪಿರಾವಡೆ ನಮ್ಮ ಜೈಕಾರ ಪಾಡೊಂದಿತ್ತ.
ರಾಜಕೀಯ ವ್ಯಕ್ತಿ ನಕ್ಲಿಗೆ ಪ್ರಭಾವಿ ವ್ಯಕ್ತಿ ನಕ್ಲಿಗೆ.
ಬಟ್ ಒಂದೊಂಥರ ಡಿಫ್ರೆಂಟ್, ಒಂದು ರಾಜಕೀಯದ ಅತ್ತಂದು ಎನ್ನ ಭಾವನೆ.
ಹ್ಮ್
ಅವೇನೇ ಕೇಂದ್ರ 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 ಒಂದು ಜೈ ಇಜ್ಜಿ ಎನ್ನ ಮನಸ್ಸು ಅಂಚನು ಆ ಥಾಟ್ಲ ಬರೋಂದು ಇಜ್ಜಿ ಎಂಚ ಪನಡೊಂದು ಮೂವಿ ತೂದಾಯಿ ಬೊಕ್ಕ ನಿಕುಲೆ ಪನಡು ದಾದ ಜೈ ಇಂದು
ಹ್ಮ್ ಇತ್ತೆ ಈತ್ ಕಂಟೆಂಟ್ ಬತ್ತ ಒಂಜಿ ಸಾಂಗ್ ಬತ್ತನ ಟೀಸರ್ ಬತ್ತನ ಕೋಡೆಗೆ ಟ್ರೈಲರ್ ಬತ್ತನ ಒಂಜಿ ಕಲಾವಿದೆ ಆದಲ ಪನ್ಲೆ ಒಂಜಿ ಸಾಮಾನ್ಯ ತುಳು ವ್ಯಕ್ತಿ ಆದ ಪನ್ಲೆ ಏತ್ ಇರ್ನ ನಿರೀಕ್ಷೆ ಜಾಸ್ತಿ ಆತನ ಈ ಸಿನಿಮಾದ ಮಿತ್.
ಟ್ರೈಲರ್ ಬತ್ತನ. ಇಚ್ಚಿ ಎಂಕುಲು ಎಂಚಿನ ಎನ್ನುದುಪ್ಪನ ದುಂಬು ಏತ್ ಮಾತ ಮೂವಿ ರೂಪೇಶ್ ಸರ್ನ ಬೈದನ ಆಯ್ತು ಒಂಜಿ ನೂದು ಪಟ್ಟು ಜಾಸ್ತಿ ಇಂದು ಪನೊಲಿ ಅನ್ ತೂಕ ಜಾಸ್ತಿ ಉಂಡು ಒಂದು ಪನೊಲಿ.
ಹ್ಮ್ ಆ ತೂಕ ಜಾಸ್ತಿ ಉಂಡು
ಮಾತ ಮೂವಿಲ ಎಡ್ಡೆ, ಬಟ್ ಒಂದೊಂಥರ ಪ್ರಚಾರಣೆ ಬೇತೆ ಬೇತೆ ರೀತಿದ ಒಂದು ಇತ್ತಿರ್ತು ಒಂದುಲ ಒಂದುಲ ಒಂಜಿ ಬೇತೆ ಟೈಪ್ ಮಸ್ಕತ್ದ ಶೋ ಅದುಪ್ಪಡು, ಕತಾರ್ದ ಅದುಪ್ಪಡು, ದುಬೈದ ಅದುಪ್ಪಡು ಮಸ್ತ್ ಜನ ಎನ್ನ ಸರ್ಕಲ್ ದಕುಲು, ಫ್ರೆಂಡ್ಸ್ ನಕುಲು, ಫ್ಯಾಮಿಲಿ ದಕುಲು ಮಸ್ತ್ ತೂತೇರು.
ವಿಭಿನ್ನ ವಿಭಿನ್ನ ರೀತಿದ ಅಂದ ಅಂದ
ಏತ್ ಮಾತ ಪಂಡ ಕೋಡೆ ಅನ್ ಒಂಜಿ ಇಲ್ಲೋ ಕೆಲ್ಗೆ ಪೋದಿತ್ತೆ ಅವ್ಲು ಇಂಚನೆ ಜಸ್ಟ್ ಪಾತೆರ್ನಾಗ ಎನ್ನ ಚಿಕ್ಕಮ್ಮ ಆರ್ನ ಮಗಲ ಅಲ್ಪ ದುಬೈಡ್ ಓಪನ್ ಮಗಲ್ ಮಗಲ ಅಣ್ಣನೇ ರಚ್ಚು ಬಕ್ಕ ಅನಿಲನ್ ಏನ್ ಜಸ್ಟ್ ಚಿಕ್ಕಡ ಪಂಡ ಚಿಕ್ಕ ಫೋರ್ಟೀನ್ತ್ಗೆ ಮೂವಿ ಬರೋದುಂಡು ಆ ರಪಕ್ಕ ಏ ಜೈ ಬರೋದುಲ್ಲೇರು ದಾದ ಕೆಂಡೆ ಏ ರಚ್ಚು ನಕುಲ್ ತೂತೇರಲ್ಪ ಅನಿಲ್ ತೂತೆ ಅಕಲ ಸ್ಟೇಟಸ್ ಮಾತ ಅವೇ ನೆಕ್ಸ್ಟ್ ವೀಕ್ ಮೂಲ್ ಬರೋದುಲ್ಲೇರು ಕುಡರ ತುಯೇರುಂಡೊಂದು ಪಂಡ ಆ ನಮ್ನೆ ಪ್ರಚಾರ ನೆತ್ತ
ಹ್ಮ್ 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 ಖಂಡಿತ ಖಂಡಿತ ఒక Roopesh Shetty ಪಂಡ ಪ್ರಚಾರ ಅಂದೆ ಲೆಕ್ಕ.
ಪ್ರಚಾರ ಯಾಲ ಕಾತೊಂದುಲ್ಲೆ ಪಂಡ ಯಾಲ ಮೂವಿ ತೂತುಜಿ ಯಾಲ ಕಾತೊಂದುಲ್ಲೆ ಪತ್ತು ಎರೆ ಆಪುಂಡು ಒಂದು.
ಎಸ್ ಅಕ್ಕ ಇರ್ನ ಇಲ್ಲಲ್ಲಿ ಎಂಚುಂಡು ಈ ಸಿನಿಮಾದ ಬಗ್ಗೆ ಟಾಕ್ ದಯಪಂಡ ಇರೆಗ್ ಆಫ್ಟರ್ ಲಾಂಗ್ ಟೈಮ್ ಒಂಜಿ ಅವಕಾಶ ಎಡ್ಡೆ ಅವಕಾಶ ಬೊಕ್ಕ ಒಂಜಿ ಎಂತೂ ಸಾಮಾನ್ಯ ವೀಕ್ಷಕರ್ನಕ್ಲೆಗ್ ರೂಪೇಶ್ನ ಸಿನಿಮಾ ಅಂದ್ ಪನ್ನಿ ಮಟ್ಟಿಗೆ ನಿರೀಕ್ಷೆ ಜಾಸ್ತಿ ಉಪ್ಪುಂಡು ಇಲ್ಲಲ್ಲಿ ಎಂಚುಂಡು ಟಾಕ್.
ಹಾ ಅವಕಾಶ ಅಂದ್ ಆ ಏಪಲ ಎನ್ನ ಮೂವಿದ ಯಾನೇ ಸ್ಟೇಟಸ್ ಪಾಡೊಂದಿತ್ತೀನಿ ಸತ್ಯ ಬರೋಣಂದಣ್ಣ. ಈ ಸಲ ಮಾತ ಫ್ಯಾಮಿಲಿ ದಕ್ಕುಲು ಸ್ಟೇಟಸ್ ಪಾಡೊಂದುಲ್ಲೇರು ಎನ್ನ ಚಿಕ್ಕಮ್ಮನ ಜೋಕುಲು ಎನ್ನ ಮೆಗ್ದಿ ಮಾತಿರ್ಲ ಇಂಕ ಅವು ಒಂಜಿ ಖುಷಿ. ಪಂಡ ಎನ್ನಡ ಯಾನಕ್ಲೆ ಸೆಂಡ್ ಮಂತೊಂದುಪ್ಪೆ, ಬಟ್ ಯಾನ್ ಸೆಂಡ್ ಮನ್ಪುನ ಒಂಚೂರು ಲೇಟ್ ಆಡಲ್ಲ ಎನ್ನ ಸ್ಟೇಟಸ್ ತೂದಾಕುಲು ಐಡ್ದು ಪಾಡ್ದ ಅದು ಉಪ್ಪುಂಡು ಅವು ಒಂಜಿ ಖುಷಿ ಎಂಕ್.
ಎಸ್ ಇತ ನಮ್ಮ ಸಾಮಾನ್ಯವಾದ ಒಂಜಿ ತುಳು ಸಿನಿಮಾದ ಅಭಿನಯ ಮನ್ಪುನಗ ನಮ್ಮಕ್ಕ ಗೊತ್ತುಪ್ಪುನಂಚಿನ ಮಾತಾ ಕಲಾವಿದರ್ನಕುಲು ಹೆಚ್ಚಿನ ಉಪ್ಪೇರು.
ಹ್ಮ್
ಈ ಸಲ ಒಂಜಿ ಪತ್ತು ಪಾಲು ಜಾಸ್ತಿ ಪನೊಲಿ ಸುನೀಲ್ ಶೆಟ್ರು ತುಳುಕು ಬೈದಿನಂಚಿನ ತುರು ಸುರುತ ತುಳು ಸಿನಿಮಾ ಒಂದು ಆ ಸಿನಿಮಾಡ್ ಈರ್ ಭಾಗಿಯಾದುಲ್ಲಾರ ಆ ಒಂಜಿ ಸೌಭಾಗ್ಯ ಅರೇನ್ ತಿಕ್ಕದಿತ್ತಾರ ಸೆಟ್ ಹಿಡ್ದಲ್ಲ.
ತುಳುತ ಅಂದ್ ಹಾ ಇಜ್ಜಿ ಎಂಕ್ ತಿಕ್ಕು ನಾವು ಟೈಮ್ ತಿಕ್ಕದಿಜ್ಜಿ ದಾಯಪಂಡ ಎಂಕ್ಲೆಗ್ ಮುಲ್ಪರ್ದು ಬಲೇಂದ್ ಪಂದಿತ್ತೇರು ಸೆಟ್ಟರ್ದು.
ಹ್ಮ್
ಅಂಡ ಎಂಕ್ಲೆಗ್ ಅಪ್ಪಗ ಡ್ರಾಮದ ಪ್ರಾಕ್ಟೀಸ್ ಬ್ಯುಸಿ ಇತ್ತಂಡು ಅಂಚ ಬರ್ರೆ ಆಯ್ಜಿ. ಬಟ್ ಒಂಜಿ ಆ ಖುಷಿ ಮಸ್ತ್ ಖುಷಿ ದಾಯಪಂಡ ಒಲ್ಪಲ ಪನೋಲಿ ನಮ್ಮ ಆರ್ನೊಟ್ಟಿಗೆ ಒಂಜಿ ಆಕ್ಟ್ ಮಂತದ ಆರ್ ಮಂತಿನ ಮೂವಿಡಿ ಆಲ್ನ ಆಕ್ಟ್ ಮಂತ ಅಂದ್.
ಬಟ್ ಆರು ಈ ಸಿನಿಮಾ ಉಪ್ಪುನಂಚಿನ
ಐತೊಟ್ಟಿಗೆ ದೀಪಕ್ ಸರ್, ದೀಪಕ್ ರಾಜ್ ಶೆಟ್ಟಿ ಆರ್ಲ ಸಾಧಾರಣವಾದ ಎಂಕ್ ಮೂವಿಗ್ಡ್ ಬತ್ತದ ತಿಕ್ಕನಡೆ ಮುಟ್ಟ ಆರ್ ಆತ ಮಲ್ಲ ಒಂಜಿ ಆರ್ಟಿಸ್ಟ್ ಎಂಕ್ ಗೊತ್ತೇ ಇಜ್ಜಿ.
ದೀಪಕ್ ರಾಜ್
ಅವ್ಲು ಬತ್ತಿ ಬೊಕ್ಕನೆ ಆರ್ನ ಬಗ್ಗೆ ತೆರಿ ಬೊಕ್ಕನೆ ಗೊತ್ತು ಮಲ್ಲ ಮಲ್ಲ ಮೂವಿಡ್ ಮಂತದೇರು ಮಲ್ಲ ಮಲ್ಲ ಸ್ಟಾರ್ನ ಕುಲೊಟ್ಟಿಗೆ ಆರ್ ಇತ್ತೇರು ಪಂದ್. ಅವ್ಲು ಎಂಕ್ ಒಂಜಿ ಮಸ್ತ್ ಖುಷಿ ಉಂಟು ಪನಿಯರ್.
ಓಕೆ ಎಂಚ ಉಂಡಕ ಪ್ರಚಾರದ ಪೋಂದುಪುನ ರೀತಿ ಮಾತ ಜೈ
ಆ ಪ್ರಚಾರ ಅವು ಪನ್ನೆರೆಜ್ಜಿ ಅವು ಮಿತ್ ಎಡ್ಡೆಡ್ ಪೋದುಂಡು ಪ್ರಚಾರ.
ಎಂಚ ಉಂಡು ಟ್ರೈಲರ್ ಪೂರ ತೂಯರ ಎಂಚ ಆಂಡಿದೆ
ಹಾ ಸೂಪರ್ ಬೈದುಂಡು ಮಸ್ತ್ ಟ್ರೈಲರ್ ಯಾಲ ಉಲ್ಲೆ ಎಂಕ್ ಅವು ಖುಷಿ ಆವೊಂದುಂಡು.
ಈರ್ನಲ್ಲರು ಈರ್ನ ಅಮ್ಮನಲ್ಲ ಜಯಶೀಲಕ್ಕ
ಜಯಶೀಲಕ್ಕಲ್ ಉಲ್ಲೇರು ಏಪಲ ಟ್ರೈಲರ್ ಮಾತ ಬನ್ನಾಗ ನಮ್ಮ ಆ ನಮ್ಮ ಉಪ್ಪುಜ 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 ಅಂದ್. ಈ ಸಲ ಫಸ್ಟ್ ಟೈಮ್ ಯಾನ್ ಈತ್ ಮೂವಿ ಮಂತೆ ಫಸ್ಟ್ ಟೈಮ್ ಟ್ರೈಲರ್ ಯಾನುಲ್ಲೆ ಅಂತೂ ಲೆಕ್ಕೊಡ್ ಜಾಸ್ತಿ ಯಾನ್ ಮಾತೆರೆಗ್ಲ ಶೇರ್ ಮಂತದೆ.
ಮಸ್ತ್ ಖುಷಿ ಉಂಡು.
ಮಸ್ತ್ ಖುಷಿ.
ವಿಶೇಷತೆ ಅಕ್ಕ ಇತ್ತೆ ಶೋಭಕ್ಕ ಈ ಸಿನಿಮಾಡ್ ಅರ್ನ ಕ್ಯಾರೆಕ್ಟರ್ ಅಪ್ಪೆನ ಪಂಡದು ಸಿನಿಮಾದ ಟ್ರೈಲರ್ ಗೊತ್ತಾಂಡ್.
ಹ್ಮ್
ಇರ್ನನೇ ಒಂಜಿ ಪ್ರೇಕ್ಷಕ ವರ್ಗ ಉಂಡು ಶೋಭಕ್ಕ ಉಲ್ಲೇರಂದು ಬನ್ನಗ ದಾಯೆ ಪಂಡ ಈರ್ ರಂಗಭೂಮಿಗೆ ಕೊರ್ತಿನಂಚಿನ ಸೇವೆ ಆ ಕಲಾ ಸೇವೆನ ಇರೇನು ಫಾಲೋ ಮನ್ಪುನ ಏತೋ ಪ್ರೇಕ್ಷಕ ವರ್ಗ ಉಂಡು.
ಹಂಡ್ರೆಡ್ ಪರ್ಸೆಂಟ್
ಅಕುಲೆಲ್ಲ ಒಂಜಿ ಬರ್ಪೇರು ಅಕ್ಲೆಗ್ ದಾದನ ಒಂಜಿ ಕ್ಯೂರಿಯಾಸಿಟಿದ ಪಾತೆರ ಎಂಚ ಉಪ್ಪು ಇರ್ನ ಅಭಿನಯ
ಎಂಚ ಉಂಡು ಅಕುಲು ತೂದು ಪನೊಡು. ಬಟ್ ಎಂಕ ಕೊರ್ತಿನ ಪಾತ್ರನ ಯಾನ್ ಪೊರ್ಲುಡು ಮಲ್ತೆ ಪನ್ಪುನ ಅವು ಯಾನ್ ಮಲ್ತೆ ಪನ್ಪುನೆಕ್ಲ director sir Roopesh Shetty sir ಅವಿನ್ ಮನ್ಪದೇರು ಪಂದ್ ಹೆಂಗ್ ಗೊತ್ತುಂಡು. ದಾಯಪಂಡ ಆರ್ ಒಯ್ಟ್ಲ ಕಾಂಪ್ರಮೈಸ್ ಇಜ್ಜಾಂಡ್ ನಿಕ್ಲೆ ಗೊತ್ತುಂಡು ಈ ವಿಷಯಡ್ ಆರ್ ಒಯ್ಟ್ಲೆ ಇಜ್ಜೆರ್ ಅರೆಗ್ ಎಂಚ ಆಕ್ಟ್ ಬೋಡು ಅಂಚ ಮನ್ಪೊಡೆ.
ಹ್ಮ್ ನಿರ್ದೇಶಕಿ ಅದು ಎಂಚ ಕೆಲಸ ದೆಪ್ಪ ಹೊಂದಿತ್ತೇರು.
ಆ ಎಡ್ಡೆ ಅವು ಅರೆಗ್ ಅರ್ನ ಮನಸ್ಸಿಗೆ ತೃಪ್ತಿ ಆ ಸೀನ್ ಎಂಚ ಬೋಡು ಅಡೆ ಬನ್ನೇಟ ಆರ್ ಬುಡೊಂದು ಇಜ್ಜಾಂಡ್ ಅಂಚ ಎಂಕ ಒಂಜಿ ಖುಷಿ.
ಹ್ಮ್ ಪ್ರೊಡಕ್ಷನ್ ಕ್ವಾಲಿಟಿ ಎಂಚ ಇತ್ತನ ಅಂದೆ
ಫಸ್ಟ್ ಕ್ಲಾಸ್. ಆ ಇರು ದಾದ ಪನ್ಪರ್ ಕಾಂಡೆ ಎಂಕ್ ಗಾಡಿ ಈತ್ ಗಂಟೆಗೆ ಬರ್ಪುಂಡೊಂದು ಸಟ್ಟಿರ್ದು ಫೋನ್ ಮಂತನ ಗಾಡಿ ಕರೆಕ್ಟ್ ಬರೋದಿತ್ತು. ಶೂಟ್ ಆಯ್ ಬಕ್ಕೆ ನಾನು ಇಲ್ಲ ಕೊನೊಂದಿತ್ತೇರು ಪ್ರತಿ ಒಂಜಿಲ್ಲ ಕೇನಂದೇನೆ ಎಡ್ಡೆ ರೀತಿ ಇತ್ತುಂಡು ಪ್ರತಿ ಒಂಜಿಲ್ಲ.
ಎಡ್ಡೆ ರೀತಿ ತೂವೊಂದಿನ ಪ್ರತಿಯೊಂಜಿಲ
ಪೇಮೆಂಟ್ದ ಬಗ್ಗೆ ಎಲ್ಲ ಅಂಚೆನೆ ಯಾನ್ ಕೇನಂದೇನೆ ನನ್ನ ಎಕ್ಸ್ಪೆಕ್ಟೇಷನ್ ಏತಿತ್ತು ನಾ ಐತ ಜಾಸ್ತಿ ಕೊಡ್ತೇರು. ಒಂಜಿ ಖುಷಿತ ವಿಷಯ.
ದಾದಾಂಡಲ ಜೈ ಸಿನಿಮಾದ ಚಿತ್ರೀಕರಣದ ವಿಶೇಷ ಅನುಭವನ ಪನೊಲಿ ಪಂದಾಂಡ ಏಪಾಗಾಂಡಲ ನೆನೆಪ್ ಮನ್ಪುನ ಅಂಚಿನ ಒಂಜಿ ಲೈಫ್ ಟೈಮ್ ಮೆಮೊರಿ ದಾದಾಂಡ.
ಮಾತಾ ಖುಷಿತ ನೆನಪುದ ವಿಷಯನೇ.
ಹಾ
ಬಟ್ ಒಂಜಿ ದಾದ ಪಂಡ ಆರ್ಟಿಸ್ಟ್ ನಕುಲು ಏತ್ ಇನ್ವಾಲ್ವ್ ಆದ್ ಉಪ್ಪೇರ್ ಪನ್ಪುನೆಕ್ ಜಯಶೀಲ ಅಮ್ಮನ ಒಂಜಿ ಪಾತ್ರ ಎಂಕಲಾಲ ಐಟ್ ಒಂಜಿ ಒಂಜಿ ಎಲ್ಲೆ ಪೆಟ್ಟು ಮಾತಾನಾಗ ರೌಡಿ ನಕುಲು ಮಾತ ಬತ್ತದ ಅರೆಗ್ ಒಂಜಿ ಹಾಕೊಂದು ಉಪ್ಪುವೆರ್ ಸೀನಡ್ ನುಕ್ಕುದು ಮಾತ ಪತ್ತದು.
ಹ್ಮ್ ಹ್ಮ್
ಆರಮ್ಮ ಏತ್ ಇನ್ವಾಲ್ವ್ ಆದಿತ್ತೇರು ಪಂಡ ಅವು ಸೀನ್ ಅದು ಕಟ್ಟಂದು ಪಂತೆರು, ಬಟ್ ಆರ್ ಕುಡಲ ಇನ್ವಾಲ್ ಆದ್ ಆಕ್ಟ್ ಮಂತೊಂದಿತ್ತೆರ್. ಪಂಡ ಅಂಚ ಇತ್ತನಲ್ಪ ಅವು ಎಂಕ್ ಏಪಲ ನೆನಪೊರಿಯುನ ಕಲಾವಿದೆ ಏತ್ ಐಟ್ ಇನ್ವಾಲ್ವ್ ಆಪೆ ಪಂಡದು. ಅರೆಡ ಮಾತೆರ್ಲ ಆಣ ಆಣಂದು ಪಂಡಲ ಆರ್ ಲಕ್ಕೊಂದಿಜ್ಜೆರ್ ಅಮ್ಮ, ಆರ್ ಕುಡಲ ಆಕ್ಟ್ ಮಂತೊಂದುಲ್ಲೆರ್. ಅಂಚನೆ ಸುಮಾರು ವಿಷಯ ಉಂಡು ಅಲ್ಪ ಸಟ್ಟೆಡ್ ಆತಿನ ಅಂಚನೆ.
ಸೆಟ್ ಇತ್ತಿನಂಚಿನ ಒಂಜಿ ಮಜಾ, ಎಂಟರ್ಟೈನ್ಮೆಂಟ್, ಜಾಲಿ ಎಂಚ ಇತ್ತುಂಡು ಚಿತ್ರೀಕರಣದ ಸಂದರ್ಭ?
ಎಡ್ಡೆ ಎಡ್ಡೆ ಎತ್ತುಂಡು ಎಡ್ಡೆ ಎತ್ತುಂಡು ತಮಾಷೆ ಮಂತೊಂದು. ಬಟ್ ರೂಪೇಶ್ ಸರ್ ಅದೇ ಸೀರಿಯಸ್ ಇತ್ತೆರ್, ಅರ್ನ ಪಿರೋಡ್ ಮಾತ ತಮಾಷೆ ನಡತೊಂದೇ ಇತ್ತುಂಡು. ಅಲ್ಪ ದಾಲ ಶೂಟಿಂಗಿಗೆ ತೊಂದರೆ ಆವಂದಿಲಕ್ಕ ತಮಾಷೆ ನಡತೊಂದಿತ್ತು ಮಾತ.
ಇತ್ತೆ ಇರ್ನ ಮಸ್ತ್ ಸಮಯದ ಬೊಕ್ಕ ಒಂಜಿ ತುಳು ಸಿನಿಮಾ ಬರೊಂದುಪ್ಪುನಂಚಿನ ಜನಕ್ಲೆಗ್ಲ ಒಂಜಿ ಕ್ಯೂರಿಯಾಸಿಟಿ, ಆ ಇರೆಗ್ಲ ಒಂಜಿ ಬಾರಿ ಖುಷಿತ ಸಂದರ್ಭ.
ಹ್ಮ್ ಹ್ಮ್ ಕ್ಯೂರಿಯಾಸಿಟಿ
ನನ ಒಂಜಿ ರಡ್ಡ ಮೂಜಿ ದಿನ ಉಂಡು, ಬೆಳ್ಳಿ ತರಿಟ್ ಕೂಡ ಶೋಭಕ್ಕ ಬರೊಂದುಲ್ಲೆರ್.
ಬರಂದುಲ್ಲೆ ಮಸ್ತ್ ಖುಷಿ ಆವೊಂದುಂಡು.
ಇರ್ನ ಎಕ್ಸೈಟ್ಮೆಂಟ್ ಎಂಚ ಉಂಡು?
ಯಾನ್ ಎನ್ನುದಿನೇಜ್ ಒಂಜಿ ಇತ್ತು ಮಲ್ಲ ಬಜೆಟ್ದ ಮೂವಿಡ್ ಎಂಕೊಂಜಿ ಲೆತ್ತದ ಅವಕಾಶ ಕೊರ್ಪೇರಂದು. ಸತ್ಯ ಪನೊಡು ಐರ್ದ ಬೊಕ್ಕ ಕೂಡ ಒಂಜಿ ರಡ್ಡ್ ಮೂಜಿ ಮೂವಿಲ ಯಾನ್ ಮಂತೆ.
ಹ್ಮ್
ಒಂಜಿ ದಿಗಿಲಂದು ಇರೆಗ್ ಗೊತ್ತುಂಡು, ಐಟ್ಲ ಒಂಜಿ ಮೇನ್ ರೋಲ್ ಉಂಡು.
ಕರೆಕ್ಟ್ ಅಂದ್ ಅಂದ್
ಅಂಚದುಪ್ಪುನಗ ಎಂಕ್ ಏಪಲ ಎಂಕ್ ಮೂವಿಗ್ ಯಾನ್ ಆಕ್ಟ್ ಮಂತನಾಂಡ ಎಂಕ್ ಪನಿಯರೆ ಪೋಡಿಗ ಒಂತುಂಡು.
ಹ್ಮ್ ಯಾನ್ ಉಲ್ಲೇನ ಇಜ್ಜೆನ ಮನ್ಪುನಂಚಿನ.
ಮೂವಿ ತೂಲೆ ಎಂಕ್ ಗೊತ್ತಾವೊಂದಿಜ್ಜಾಂಡ ಎನ್ನ ಸೀನ್ ಉಪ್ಪುಂಡ ಇಜ್ಜ ಪಂದ್. ಈ ಸಲ ಯಾನ್ ಧೈರ್ಯಡ್ ಮಾತೆರೆಗ್ಲ ಪನ್ಪೆ ಎನ್ನ Jai Movie ಬರೋದುಂಡು ತೂಲೆ ತೂಲೆ ಅಂದ್. ಅವು ಒಂಜಿ ಖುಷಿ ಎಂಕ್.
ಬಟ್ ಶೋಭಕ್ಕಗ್ ಒಂಜಿ ಗೊತ್ತಿಪ್ಪಡು, ಈರ್ ಪ್ರೀಮಿಯರ್ ಶೋತ ರಿವ್ಯೂ ಸೇತ್ ಚೆಕ್ ಮಂದರಂದು ಗೊತ್ತಿಜ್ಜಿ.
ಮಂತೆ ಮಂತೆ
ಜನಕುಲು ಪನೊಂದುಲ್ಲೆರ್ ಎಂಕುಲು ಬುಲ್ತ ಅಪ್ಪೆನಲ ಮಗನಲ ಬಾಂಧವ್ಯ ತೆಂಗನ ಮನಸ್ಸು ಮುಟ್ಟುದು, ಅವು ಏತ್ ಖುಷಿ ಒಂಜಿ ಕಲಾವಿದೆ.
ನಿಜವಾದಲ ಅವೇನು ಅಂಚೆನ ಕೇನೋಡಂದಾಂಡ ಒಂಜಿ ಭಾಗ್ಯ ಮಂತುದು ಉಪ್ಪೊಡು. ಎಂಕ್ ಖುಷಿ ತೂತೆ ಯಾನ್ ಜೈ ಗ್ರೂಪುಡು ಬತ್ತಿನ ಮಾತ ತೂವೊಂದಿತ್ತೆ, ಮಸ್ತ್ ಖುಷಿ ಆಂಡ್. ಬಡಿ ಯಾನ್ ಯಾನ್ ತೂವೊಡುಂದು ಯಾನ್ ಕಾತೊಂದುಲ್ಲೆ ಏಪ ತೂಪೆ ಅಂದ್.
ಸೊ ಪದ್ನಾಲ್ಕು ಜೈ ಸಿನಿಮಾ ಬಿಡುಗಡೆ ಒಂದುಂಡು.
ಪದ್ನಾಲ್ಕು ರಿಲೀಸ್ ಆವೊಂದುಂಡು. ಮಾತೆರ್ಲ ಮಾತೆರ್ಲ ಬತ್ತದ ಥಿಯೇಟರ್ ಡೇ ಮೂವಿ ತೂಲೆ, ಫಸ್ಟ್ ವೀಕ್ ಡೇ ಮಾತ ಬತ್ತು ತೂಲೆ. ಎಲ್ಲೆ ತೂಪೆ ಎಲ್ಲೆ ತೂಪೆ ಅಂದ್ ಕಾಪುನ ಬೊಡ್ಚಿ, ಫಸ್ಟ್ ವೀಕ್ ಡೇ ಬತ್ತು ತೂಲೆ, ಸಪೋರ್ಟ್ ಮನ್ಪುಲೆ, ಜೈ ಸಿನಿಮಾನ ಗೆಂದಾಲೆ.
Thank you ಅಕ್ಕ, ಇರ್ನ ಟೈಮ್ ಕೊರ್ದು ಬತ್ತಾರು ಪಾತೇರಿಯರ್ ನನಲಾತ್ ಜನಕ್ಕೆ ಸಂದರ್ಶನ ಕೊರಿಯರಂಡು.
Yes yes
ಮಸ್ತ್ ಎಡ್ಡೆ ಅವಡು ಈ ಅವಕಾಶ ಗಿರೆ ಕೂಡ ಅಭಿನಂದನೆ ಪನೊಂದು ಈ ಸಿನಿಮಾಗೆ ಮಸ್ತ್ ಎಡ್ಡೆ ಅವಡು.
yes
ಪದ್ನಾಲ್ಕನೇ ತಾರೀಕು ಬಿಡುಗಡೆ ಒಂದುಂಡು. ಶುಭಾಶಯ.
thank you ಇರೇಗ್ಲ all the best.
Thank you ಅಕ್ಕ, thank you thank you.
Thank you thank you so much.
Yes, ಒಂದು ಜೈ ಸಿನಿಮಾದ ಮುಖ್ಯ ಕಲಾವಿದೆ Shobha Shetty ಮೆರ್ನ ಪಾತೆರ. ಜೈ ಸಿನಿಮಾ ಪದ್ನಾಲ್ಕನೇ ತಾರೀಕು ದಾನಿ ಕರ್ನಾಟಕದಾದ್ಯಂತ ತುಳು ಬೊಕ್ಕ ಕನ್ನಡ ಭಾಷೆ ಬಿಡುಗಡೆ ಒಂದುಂಡು. ನಿಕಿನ ಕೈತಲ್ದ ಥಿಯೇಟರ್ ಈ ಸಿನಿಮಾನ್ ಪೋದು ತೂಲೆ, ಸಪೋರ್ಟ್ ಮನ್ಪುಲೆ ಎಂದು ಪನೊಂದು ಎನ್ನ ಕಡೆ ಒಂಜಿ ಜೈ. ನಮಸ್ಕಾರ.